ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಹಲಸಿನ ಹಣ್ಣಿದು ಕಲ್ತಪ್ಪ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಲ್ಲಿ ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಬಹುದು. ಹಲಸಿನ ಹಣ್ಣಿದು ಕಡುಬು ಮಾಡಿದ್ದೇನೆ, ಅದು ನೀವು ಬೇಕಾದರೂ ನೋಡಿಕೊಳ್ಬಹುದು, ವಿಡಿಯೋ ಹಾಕಿದ್ದೇನೆ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಸಿಂಪಲಾಗಿ ಮಾಡುವಂಥ ಒಂದು ಹಲಸಿನ ಹಣ್ಣಿದು ಕಲ್ತಪ್ಪ ನೋಡುವ. ಅದಕ್ಕೆ ಎಂತೆಲ್ಲ ಸಾಮಗ್ರಿಗಳು ಬೇಕು ಅಂತ ತೋರಿಸ್ಕೊಡ್ತಿದ್ದೇನೆ.
ನಾನಿವತ್ತು ಹಲಸಿನ ಹಣ್ಣು ತಗೊಂಡಿದ್ದೇನೆ, ಒಂದು ಕಪ್ಪು ಆಗುವಷ್ಟು. ಇದನ್ನು ಒಂದು ಸಣ್ಣ ಸಣ್ಣ ಇದು ಕಲ್ತಪ್ಪ ಮಾಡುವ ಅಂತ ಇದ್ದೇನೆ. ತುಂಬ ಟೇಸ್ಟಾಗಿರ್ತದೆ ಹಾಗೆ ಮಾಡಿದರೆ. ಒಂದು ಕಪ್ಪು ಆಗುವಷ್ಟು ಹಲಸಿನ ಹಣ್ಣು ತಗೊಂಡಿದ್ದೇನೆ. ಒಂದು ಎರಡು ಗ್ಲಾಸ್ ಆಗುವಷ್ಟು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ನಿಮಗೆ ಬೇಕಾದರೆ ದೋಸೆ ಅಕ್ಕಿ ತಗೊಳ್ಬೋದು. ಮತ್ತು ನೆನೆಲಿಕ್ಕೆ ಹಾಕಿಟ್ಟಿದ್ದು ಒಳ್ಳೆ ನೆನೆದಿದೆ. ನಿಮಗೆ ಬೇಗ ನೆನಿಬೇಕು ಅಂತ ಹೇಳುವವರು ಸ್ವಲ್ಪ ಬಿಸಿನೀರು ಹಾಕಿ ನೆನೆಲಿಕ್ಕೆ ಹಾಕಿಟ್ಟರೆ ಬೇಗ ನೆನೀತದೆ. ತುಂಬ ಬಿಸಿನೀರಲ್ಲ, ಅದ ಬಿಸಿನೀರು ಹಾಕಿ ನೆನೆಲಿಕ್ಕೆ ಹಾಕಿಟ್ಟರೆ ಬೇಗ ನೆನೀತದೆ. ಹಾಗೆಯೇ ನಾನು ಸ್ವಲ್ಪ ಬಿಸಿನೀರು ಹಾಕಿ ಇಡೋದು, ಆವಾಗ ಬೇಗ ನೆನೀತದೆ ಅಂತೇಳಿ. ಮತ್ತು ಇದು ಅದಕ್ಕೆ ಎಂತೆಲ್ಲ ಬೇಕು ಅಂತ ಹೇಳಿದರೆ ಎರಡು ಏಲಕ್ಕಿ ತಗೊಂಡಿದ್ದೇನೆ, ಮತ್ತು ಒಂದಷ್ಟು ತೆಂಗಿನ ತುರಿ ಸಣ್ಣಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ, ಮತ್ತು ಸಣ್ಣ ಪೀಸು ನೀರುಳ್ಳಿ ಸಣ್ಣಗೆ ಇದು ಕಟ್ಟು ಮಾಡಿ ಇಟ್ಟಿದ್ದೇನೆ, ಮತ್ತು ಸ್ವೀಟಿಗೆ ತಕ್ಕ ಬೆಲ್ಲ. ನೀವು ಸ್ವೀಟಿಗೆ ತಕ್ಕ ತಕ್ಕೊಳ್ಳಿ. ನಾನು ಒಂದು ಕಪ್ ಆಗುವಷ್ಟು ಒಂದಿಷ್ಟು ತಕ್ಕೊಂಡಿದ್ದೇನೆ, ಒಂದು ಕಪ್ ಆಗುವಷ್ಟು ಈ ಕಪ್ಪಿನಲ್ಲಿ ಆಗುವಷ್ಟು. ಮತ್ತು ತುಪ್ಪ, ಮತ್ತು ರುಚಿಗೆ ತಕ್ಕ ಉಪ್ಪು ಒಂದು ಚಿಟಿಕೆ ಆಗುವಷ್ಟು. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಹಲಸಿನ ಹಣ್ಣು ಹಾಕಿಕೊಳ್ಳಿ. ಹಲಸಿನ ಹಣ್ಣು ಹಾಕಿದ ಮೇಲೆ ಇದಕ್ಕೆ ಈಗ ಅಕ್ಕಿ ಹಾಕಬೇಕು. ಒಂದು ಎರಡು ಮೂರು ಸಲ ಒಳ್ಳೆ ತೊಳೆದಿದ್ದೇನೆ. ಈಗ ಅಕ್ಕಿಯನ್ನೆಲ್ಲ ಹಾಕಿಕೊಳ್ಳಿ ಹಾಕಿಕೊಳ್ಳಿ. ಈಗ ಇದು ಹಲಸು ಇದು ಬೆಲ್ಲ ಹಾಕಿಕೊಳ್ತೇನೆ. ನಿಮಗೆ ಸ್ವೀಟಿಗೆ ಅನುಗುಣವಾಗಿ ಹಾಕಿಕೊಳ್ಳಿ. ಒಂದೊಂದು ಹಲಸಿನ ಹಣ್ಣು ಸ್ವೀಟ್ ಇರ್ತದೆ, ಆವಾಗ ಸ್ವೀಟ್ ಕಮ್ಮಿ ಮಾಡಿದರೆ ಆಯಿತು. ನಿಮಗೆ ಸ್ವೀಟಿಗೆ ಅನುಗುಣವಾಗಿ ಹಾಕಿಕೊಳ್ಳಿ. ಬೇಡ ಅಂತ ಹೇಳುವವರು ಸ್ವೀಟ್ ಹಾಕದೆಯೂ ಮಾಡಿಕೊಳ್ತಾರೆ. ಚಪ್ ಇದು ಹಲಸಿನ ಹಣ್ಣಲ್ಲಿ ಸ್ವೀಟ್ ಉಂಟು ಸಾಕು ಅಂತ ಇರುವವರು ಹಾಗೆಯೇ ಮಾಡಿಕೊಳ್ಬೋದು. ಈಗ ಇದಕ್ಕೆ ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ನೈಸ್ ಆಗುವಾಗೆ ಕಡಿಬೇಕು, ತುಂಬ ತೆಳುವಾಗೋದು ಬೇಡ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ, ಸಾಕು. ಮತ್ತು ನೀರು ಹಾಕಿಕೊಳ್ಳಿ, ತುಂಬ ತೆಳುವಾಗೋದು ಬೇಡ, ಸ್ವಲ್ಪ ದಪ್ಪವಾಗಿ ನೈಸ್ ಆಗುವಾಗೆ ಕಡಿಬೇಕು. ಚಿಟಿಕೆ ಉಪ್ಪು ಹಾಕಿದ್ದೇನೆ. ಮತ್ತು ಇದು ಏಲಕ್ಕಿ ಹಾಕಿಕೊಳ್ಳಿ. ಏಲಕ್ಕಿ ಬೇಕಾದರೆ ಬೀಜ ತೆಗೆದು ಹಾಕ್ಬೋದು, ನಾನು ಹಾಗೆ ಹಾಕಿಕೊಳ್ತಿದ್ದೇನೆ. ಇದನ್ನೀಗ ನೈಸ್ ಆಗುವಾಗೆ ಕಡೀರಿ. ಈಗ ನೋಡಿ ಕಡ್ದಿದ್ದೇನೆ. ಈಗ ತುಂಬ ತುಂಬ ತೆಳುವಾಗಬಾರ್ದು ಅದು. ಮತ್ತು ಹಲಸಿನ ಹಣ್ಣು ಬೆಲ್ಲ ಎಲ್ಲ ಹಾಕುವಾಗ ತೆಳುವಾಗ್ತದೆ.
ಸ್ವಲ್ಪ ನೀರಾಕಿ ಕಡಿಬೇಕು.
ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು, ತುಂಬ ತೆಳುವಾಗೋದು ಬೇಡ. ಇದಕ್ಕೆ ಈಗ ತೆಂಗಿನ ತುರಿ ಎಲ್ಲ ತುಪ್ಪದಲ್ಲಿ ಹುರಿದು ಹಾಕಬೇಕು, ನೀರುಳ್ಳಿ ಎಲ್ಲ. ಈಗ ನೋಡಿ, ಒಂದು ನಾಷ್ಟ ಬಾಣಲೆ ತಗೊಂಡಿದ್ದೇನೆ. ಇದಕ್ಕೆ ಈಗ ತುಪ್ಪ ಹಾಕಿಕೊಳ್ಬೇಕು.
ತುಪ್ಪ ಹಾಕಿದ ಮೇಲೆ ತೆಂಗಿನ ತುರಿ ಹಾಕಿಕೊಳ್ಳಿ, ತೆಂಗಿನಕಾಯಿ ಸಣ್ಣಗೆ ಕಟ್ಟು ಮಾಡಿದ ಹಾಕಿಕೊಳ್ಳಿ. ಈಗ ಸ್ವಲ್ಪ ಇನ್ನೂ ಸ್ವಲ್ಪ ತುಪ್ಪ ಹಾಕಿಕೊಳ್ಳಿ, ಹಾಕಿಕೊಳ್ತಿದ್ದೇನೆ ನಾನು. ಸಣ್ಣಗೆ ಕಟ್ಟು ಮಾಡಿಟ್ಟ ನೀರುಳ್ಳಿಯನ್ನು ಹಾಕಿಕೊಳ್ತಿದ್ದೇನೆ. ನೋಡಿ, ಈಗ ನೀರುಳ್ಳಿ ಮತ್ತು ತೆಂಗಿನಕಾಯಿ ಎಲ್ಲ ಹೀಗೆ ಹುರಿಬೇಕು. ಸ್ವಲ್ಪ brown colour, brown golden brown colour ಬರಬೇಕು. ಈಗ ಒಳ್ಳೆ ಪರಿಮಳ ಬರ್ತಾ ಉಂಟು. ನೀರುಳ್ಳಿ ಮತ್ತು ಇದು ತೆಂಗಿನಕಾಯಿ ಎಲ್ಲ ತುಪ್ಪದಲ್ಲಿ ಹುರಿದು ಸಾಕು. ಗೋಲ್ಡನ್ ಬ್ರೌನ್ ಬಂದಿದೆ, ಸಾಕು. ಈಗ ಇದನ್ನು ತೆಗೀರಿ, ಇದನ್ನೆಲ್ಲ ತೆಗೀರಿ. ತೆಗೆದು ಇದಕ್ಕೆ ಹಾಕಿಕೊಳ್ಳಿ, ಹಿಟ್ಟಿಗೆ ಹಾಕಿಕೊಳ್ಳಿ.
ಹಿಟ್ಟಿಗೆ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ, ಒಟ್ಟಿಗೆ ಬೆರಿಬೇಕು, ಮಿಕ್ಸ್ ಮಾಡಿ.
ಈ ಬಾಣಲಿಗೆ ನಾನು ಸ್ವಲ್ಪ ಹೀಗೆ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಹೀಗೆ ಒಂದು ಸ್ಪೂನ್ ಹಾಕಿಕೊಳ್ತಿದ್ದೇನೆ, ಸಾಕು. ಒಂದು ಸ್ಪೂನ್ ಹಾಕಿ ಈಗ ಮುಚ್ಚಿ ನೋಡಿ, ಸಣ್ಣ ಉರಿಯಲ್ಲಿ ಬೆಂದಿದೆ. ಈಗ ಇದನ್ನು ತೆಗ್ದು ತೆಗಿಬೇಕು. ಈಗ ಇದನ್ನು ತಿರುಗಿಸಿ ಹಾಕಿಕೊಳ್ಳಿ. ನೋಡಿ, ಸಣ್ಣ ಸಣ್ಣ ಕಲ್ತಪ್ಪ ಮಾಡಿದ್ದೇನೆ. ಮತ್ತು ಇದಕ್ಕೆ ಎಣ್ಣೆ ಬೇಕು ಅಂತ ಹೇಳುವವರು ಹಾಕಿಕೊಳ್ಳಿ. ನೋಡಿ, ಇದು ಸಣ್ಣ ಉರಿಯಲ್ಲಿ ಬೇಯಲಿ, ಮೀಡಿಯಮ್ ಉರಿಯಲ್ಲಿ ಬೇ. ನೋಡಿ, ಈಗ ಬೆಂದಿದೆ ಎರಡು ಸೈಡು. ನೋಡಿ, ತಿರುಗಿಸಿ ಹಾಕಿದೆ. ನೋಡಿ ಎಷ್ಟು ಒಳ್ಳೆ ಬಂದಿದೆ ಅಂತ. ಹಲಸಿನ ಹಣ್ಣಿದು ಕಲ್ ಕಲ್ತಪ್ಪ, ಸಣ್ಣ ಸಣ್ಣ ಕಲ್ತಪ್ಪ ಮಾಡಿದ್ದೇನೆ. ತಿರುಗಿಸಿ ಹಾಕಿದ ಮೇಲೆ ಎರಡು ಸೈಡು ಬೆಂದಿದೆ. ನೋಡಿ ಎಷ್ಟು ಒಳ್ಳೆ ಬಂದಿದೆ ಅಂತ ಹಲಸಿನ ಹಣ್ಣಿನ ಕಲ್ತಪ್ಪ. ಈ ಥರ ಸಣ್ಣದು ಮಾಡಿಕೊಳ್ಬೋದು, ಇಲ್ಲ ಹೀಗೆ ಸ್ವಲ್ಪ ದೊಡ್ಡದು ಮಾಡಿಕೊಳ್ಬೋದು. ತುಂಬ ಟೇಸ್ಟಾಗಿರುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗಂತೂ ಬೇಗನೆ ಆಗ್ತದೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಹಲಸಿನ ಹಣ್ಣಿದು ಕಲ್ತಪ್ಪ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಬೇಗನೆ ಮಾಡಿಕೊಳ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರಿಗೆ ತುಂಬ ಧನ್ಯವಾದಗಳು. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.